ಅಪ್ಪ ಇಲ್ಲ. ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Chaitra Prathap. Welcome back to my YouTube channel. Friends ಎಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇನ್ನು ಈ ವ್ಲಾಗ್ ಬಂದು ಸ್ಯಾಟರ್ಡೆ ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. ಸಿಂಪಲ್ ಶಾಪಿಂಗ್ ವ್ಲಾಗ್ ಅಂತಲೇ ಹೇಳ್ಬೋದು. ನಮ್ಮನೆಯವ್ರು ಏನಂದರು, ಸಡನ್ನಾಗಿ ಫೋನ್ ಮಾಡಿಬಿಟ್ಟು ಈಚೆ ಎಲ್ಲಾದರೂ ಹೋಗಿ ಬರೋಣ, ರೆಡಿ ಆಗು ಅಂತ ಹೇಳಿದ್ರು. ಬರೀ ಅವ್ರು ಹೇಳಿದ್ದು ಅಷ್ಟೇ, ಬಟ್ ಏನಾದರೂ ಕೊಡಿಸ್ತೀನಿ ನೀವು ತೊಗೊಳ್ಳಿ ಅಂತಲೂ ಸಹ ಏನೂ ಹೇಳಿರಲಿಲ್ಲ. ಸೊ ಹಂಗಾಗಿ ನಾನೇನು ಮಾಡಿದೆ, ಹೇಗಿದ್ರೂ ಹೋಗ್ತಿದ್ದೀವಲ್ವಾ, ಸೊ ನನ್ನ ಮಗನಿಗೆ ಸ್ವಲ್ಪ ಬಟ್ಟೆಗಳನ್ನ ತೊಗೊಬೇಕಿತ್ತು. ಅಂದರೆ ಅವ್ನಿಗೆ ಸ್ವಲ್ಪ ಪ್ಯಾಂಟ್ಗಳನ್ನ ತೊಗೊಬೇಕಿತ್ತು. ಸ್ವಲ್ಪ ಉದ್ದ ಬೆಳೆದಿದ್ದಾನೆ ಅಲ್ವಾ, ಅದಕ್ಕೆ ಇರೋ ಪ್ಯಾಂಟ್ಗಳೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕ ಅನ್ನಿಸ್ತಾಯಿತ್ತು. ಹೇಗಿದ್ರೂ ಹೋಗ್ತಿದ್ದೀವಿ, ಅವನಿಗೆ ತೊಗೊಳ್ಳೋಣ ಅಂತ ಕೇಳಿದೆ. ಅದಕ್ಕೆ ಸರಿ ಆಯಿತು, ಹೇಗಿದ್ರೂ ಹೊರಟಿದ್ದೀವಲ್ವ, ಅದೇನು ಬೇಕು ತಗೋ ಅಂತ ಹೇಳಿದ್ರು. ಹಾಗಾಗಿನೇ ಸಿಂಪಲ್ ಶಾಪಿಂಗ್ ವ್ಲಾಗ್ ಅಂತ ನಾನು ಹೇಳಿದ್ದು. ಸೊ ಹಂಗಾಗಿ ನಿಯರು ಗಾಂಧಿ ಬಜಾರಲ್ಲಿ ಬಾಲಾಜಿ ಕ್ರಿಯೇಷನ್ಸ್ ಅಂತ ಇದೆ. ತುಂಬಾ ಚೆನ್ನಾಗಿರುತ್ತೆ ಮಕ್ಕಳ ಬಟ್ಟೆಗಳೆಲ್ಲ, ಕಲೆಕ್ಷನ್ ತುಂಬ ಚೆನ್ನಾಗಿರುತ್ತೆ. ಸರಿ, ಹೇಗಿದ್ರೂ ಹೋಗ್ತಾ ಇದ್ದೀವಲ್ವ, ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ನೈಟ್ ಟೈಮಲ್ಲಿ ಗಾಂಧಿ ಬಜಾರ್ನ ನೋಡೋದಕ್ಕೆ ಒಂದು ಚಂದ ಅಂತಲೇ ಹೇಳ್ಬೋದು. ಎಷ್ಟು ಜನ ಇರ್ತಾರೆ, ಎಷ್ಟು ಚೆನ್ನಾಗಿ ಶಾಪಿಂಗ್ ಮಾಡ್ತಾರೆ, ಎಷ್ಟು ಕ್ರೌಡ್ ಇರುತ್ತೆ ಅಂತ ಅಂದ್ಬಿಟ್ಟು. ಯೂಶ್ವಲಾಗಿ ಬೆಳಗ್ಗೆ ಟೈಮು ಸಾಮಾನ್ಯವಾಗಿ ನಾವು ಹೋಗ್ತಾಯಿದ್ವಿ. ಏನಂದರೆ ನಿಯರು ನಾನು ಓದಿದ ಕಾಲೇಜು ಅಲ್ಲೇ ಹತ್ರ ಇರೋದ್ರಿಂದ ನಾನು ಗಾಂಧಿ ಬಜಾರ್ ಅಂತೂ ಸಿಕ್ಕಾಪಟ್ಟೆ ತಿರುಗಾಡ್ಬಿಟ್ಟಿದ್ದೀನಿ. ಸೊ ಹಂಗಾಗಿ ಏನೋ ಒಂಥರ ಖುಷಿ ನಮಗೆ. ನಮ್ಮ ಕಾಲೇಜ್ ಮುಗಿಸ್ಕೊಂಡು ಬರುವಾಗ ನಾನು ಗಾಂಧಿ ಬಜಾರ್ ಮೇಲೆ ಬರಬೇಕಿತ್ತು. ಸೊ ಹಂಗಾಗಿ ಅಂದರೆ ಸುಮಾರು ಚೇಂಜಸ್ಗಳಾಗ್ಬಿಟ್ಟಿದೆ. ತುಂಬ ಎಕ್ಸ್ಟ್ರಾ ಶಾಪ್ಗಳೆಲ್ಲ ಓಪನ್ ಆಗಿದೆ, ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ ಅಂತಲೇ ಹೇಳ್ಬೋದು. ಜೊತೆಗೆ ಸಿಕ್ಕಾಪಟ್ಟೆ ಟ್ರಾಫಿಕ್ಕು, ಎಷ್ಟು ಗಾಡಿಗಳು ವೆಹಿಕಲ್ಸ್ಗಳೆಲ್ಲ ಓಡಾಡ್ತಿದೆ ನೋಡ್ಬೋದು. ಸೊ ಫೈನಲಿ ಬಾಲಾಜಿ ಕ್ರಿಯೇಷನ್ಸ್ಗೆ ಬಂದ್ವಿ. ಬಟ್ ನಾವಲ್ಲಿ ಒಳಗಡೆ ಎಂಟ್ರಿ ಕೊಟ್ವಿ. ಅಲ್ಲಿ ನೋಡಿದ್ರೆ ಒಂದು 10 ನಿಮಿಷನೂ ನಾವು ಏನು ನೋಡೋದಕ್ಕೆ ಆಗಲಿಲ್ಲ. ಯಾಕೆ ಅಂತಂದರೆ ಅಲ್ಲಿ ತುಂಬ ಚೆನ್ನಾಗಿರೋ ಬಟ್ಟೆಗಳೆಲ್ಲ ಸಿಗುತ್ತೆ ಮಕ್ಳುಗಳಿಗೆ.
ಬಟ್ ನನ್ನ ಮಗನ ಸೈಜ್ಗೆ ಬಟ್ಟೆಗಳೇ ಸಿಗಲಿಲ್ಲ ಅಲ್ಲಿ. ಸುಮಾರು ಹೊತ್ತು ನೋಡಿದೆ ನಾನು, ಬಟ್ ಒಂದು ಎರಡೇನೋ ಪ್ಯಾಂಟ್ ಅಷ್ಟೇ ಸಿಕ್ಕಿದ್ದು. ಬಟ್ ಹೆಣ್ಮಕ್ಳಿಗೆ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ಬಟ್ ನಮ್ಮ ಖುಷಿಗೇನು ತೊಗೊಳ್ಳೋ ಹಾಗಿರಲಿಲ್ಲ, ಅಂದರೆ ಅವಳಿಗೆ ರೀಸೆಂಟಾಗೆಲ್ಲ ಬಟ್ಟೆ ತೊಗೊಂಡಿದ್ದೆ ಅಲ್ವಾ, ಹಂಗಾಗಿ ಅವಳಿಗೇನು ಬೇಕಿರಲಿಲ್ಲ. ಅದಕ್ಕೋಸ್ಕರ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ, ಅಲ್ಲಿ ಸಿಗಲಿಲ್ಲ ಅವನಿಗೆ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ನೆಕ್ಸ್ಟ್ ಅಲ್ಲಿಂದ ಚಾಮರಾಜಪೇಟೆ ವಿಶಾಲ್ ಮೆಗಾ ಮಾರ್ಟ್ ಇದೆಯಲ್ಲ ಅಲ್ಲಿಗೆ ಬಂದ್ವಿ. ಸೊ ಅಲ್ಲೂ ಅಷ್ಟೇನೆ ತುಂಬಾ ಕಲೆಕ್ಷನ್ ಸಿಗುತ್ತೆ. ಆ್ಯಕ್ಚುಲಿ ನಾವು ನಾರ್ಮಲಾಗಿ ನಾವು ಬೇರೆ ಕಡೆ ತೊಗೊತೀವಲ್ವ, ಆ ಶಾಪ್ಗೆ ಹೋಗ್ಬಿಡೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ನನಗೆ ಫ್ಲ್ಯಾಶ್ ಆಯಿತು, ವಿಶಾಲ್ ಮೆಗಾ ಮಾರ್ಟ್ಗೆ ಹೋಗೋಣ, ಅಲ್ಲೂ ಸಿಗುತ್ತಲ್ಲ ಅಂದ್ಬಿಟ್ಟು. ಆಮೇಲೆ ಅಲ್ಲಿ ಬಂದಮೇಲೆ ಸಿಕ್ತು ಅಲ್ಲಿ ಬಟ್ಟೆಗಳೆಲ್ಲ.
ಏಯ್ ವೇದಾಂಶು, ಇಲ್ಲಿ ಇಲ್ಲಿ ನೋಡಿಲ್ಲಿ.
ಅಪ್ಪ ಇಲ್ಲ.
ಪೈಲೆ Vedamsh, ಇಲ್ಲೇ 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 ಇಲ್ಲೇ.
ಇನ್ನು ಅವನಿಗೆ ಬಟ್ಟೆ ಎಲ್ಲ ತೊಗೊಂಡ್ವಿ. ಬಟ್ಟೆ ಅಂದರೆ ಬರೀ ಅವನಿಗೆ ಪ್ಯಾಂಟ್ ಅಷ್ಟೇ ಬೇಕಿದ್ದಿದ್ದು. ಇನ್ನು ಟೀ ಶರ್ಟು ಶರ್ಟ್ ಎಲ್ಲ ಇದೆ, ರೀಸೆಂಟಾಗಿ ಅಮ್ಮನೂ ಸಹ ತಂದುಕೊಟ್ಟಿದ್ರು. ಸೊ ಹಂಗಾಗಿ ಪ್ಯಾಂಟ್ಸ್ ಮಾತ್ರ ಬೇಕಿತ್ತಲ್ವ, ಅಷ್ಟನ್ನೇ ತೊಗೊಂಡಿದ್ದು. ಸೊ ಅವನಂತೂ ಕೆಳಗಿಳಿಸಿದ್ರೆ ಏನು ಓಡ್ತಾ ಇದ್ದ, ಹುಡ್ಕಾಡ್ತಾ ಇದ್ದ ಅಲ್ಲಿ ಅವನು ಅವ್ರ ಅಪ್ಪನ ಖುಷಿನ ಇರಬೇಕು, ಕಣ್ಣು ಕಾಣಿಸ್ಬೇಕು ಅವನಿಗೆ. ಸರಿ ಅಂದ್ಬಿಟ್ಟು ನಾವು ಆಮೇಲೆ ಬಿಲ್ಲಿಂಗ್ ಮಾಡ್ಸೋದಕ್ಕೆ ಕೆಳಗಿಳಿದ್ವಿ. ಈ ಮಾಲ್ಗಳಲ್ಲಿ ಯಾವ ರೀತಿ ಅಂತಂದರೆ, ನಾವು ಏನು ಒಂದು ಐಟಮ್ ತೊಗೋಬೇಕು ಅಂತ ಫಿಕ್ಸಾಗಿ ಬಂದಿರ್ತೀವಿ, ಆ ಮಾಲ್ ಒಳಗಡೆ ಎಂಟ್ರಿ ಕೊಡ್ತಿದ್ದಂಗೆ ಅದನ್ನು ಮರ್ತ್ಬಿಡ್ತೀವಿ. ಯಾಕೆಂದರೆ ಕಣ್ಣಿಗೆ ಸಿಕ್ಕಾಪಟ್ಟೆ ಎಲ್ಲ ಕಾಣಿಸ್ತಾ ಇರುತ್ತಲ್ವ, ಅದು ಬೇಕು ಇದು ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ಏನಂದರೆ ನಮ್ಮ ಬಜೆಟಿಗೆ ತಕ್ಕಂತೆ ನಾವು ಶಾಪಿಂಗ್ ಮಾಡಬೇಕು. ಈ ಶಾಪ್ಗಳಲ್ಲಿ ಹೋದರೆ ಹೇಗೆ ಅಂತಂದರೆ, ನಮಗೇನು ಬೇಕಿರುತ್ತೆ ಅದನ್ನು ನಾವು ಹೇಳಿದ್ರೆ ಅವ್ರು ತೋರಿಸ್ತಾರೆ, ಅದನ್ನು ನಾವು ತೊಗೊತೀವಿ ಬರ್ತೀವಿ. ಬಟ್ ಮಾಲಲ್ಲಿ ಆ ಥರ ಅಲ್ಲ, ನೋಡಿದ ಕಣ್ಣಿಗೆ ನೋಡಿದ್ದನ್ನೆಲ್ಲ ಇರಲಿ ಇದೂ ಅದು ಇರಲಿ ಅನ್ನೋ ಥರ ಅನ್ನಿಸ್ಬಿಡುತ್ತೆ ಹಾಗೆ. ಮತ್ತು ಇನ್ನೊಂದೇನೆಂದರೆ ಅಲ್ಲಿ ಮಾಲಲ್ಲಿ ಓಡಾಡೋದೇ ಒಂದು ಸಿಕ್ಕಾಪಟ್ಟೆ ಟೆನ್ಷನ್ನು, ಕಾಲೆಲ್ಲ ಸಿಕ್ಕಾಪಟ್ಟೆ ನೋವು ಬಂದಂಗೆ ಆಗಿಬಿಡುತ್ತೆ. ನೋಡಿ, ಇಷ್ಟೇ ಪ್ಯಾಂಟ್ಸ್ಗಳಷ್ಟೇ ತೊಗೊಂಡಿದ್ದು ಸಿಂಪಲ್ಲಾಗಿ. ಅದಕ್ಕೆ ನಾನು ಹೇಳಿದ್ದು ಜಾಸ್ತಿ ಏನೂ ತೊಗೊಳ್ಳಿಲ್ಲ ಅವನಿಗೆ, ಏನು ಬೇಕು ನಾನು ಏನು ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ ಅಷ್ಟೇ ನಾನು ತೊಗೊಂಬಂದೆ. ನಾನು ಎಲ್ಲೇ ಹೋದರೂ ಅಷ್ಟೇ, ಯಾಕೆಂದರೆ ಖರ್ಚು ಜಾಸ್ತಿ ಆಗಿಬಿಡುತ್ತೆ ಮನುಷ್ಯನಿಗೆ, ಅದು ಸಹಜ ಗುಣ. ಒಂದೇನೋ ತೊಗೊಬೇಕು ಅಂತ ಅಂದ್ಕೊಂಡಿರ್ತೀವಿ, ಅಲ್ಲಿಗೆ ಹೋದ್ಮೇಲೆ ತುಂಬ ಕಣ್ಣಿಗೆ ಆಕರ್ಷಣೀಯಾಗಿ ಕಾಣಿಸ್ತಾ ಇರುತ್ತಲ್ವ, ಅದು ಬೇಕು ಇದು ಬೇಕು ಅಂತ ಅನ್ನಿಸ್ಬಿಡುತ್ತೆ. ಬಟ್ ನಾವೇನಂದರೆ ನಮ್ಮ ಕೈಯಲ್ಲಿ ಎಷ್ಟು ಕಾಸು ಇರುತ್ತೆ ಅದ್ರ ತಕ್ಕಂತೆಯೇ ನಾವು ಖರ್ಚನ್ನ ಮಾಡ್ಕೊಬೇಕು. ಅಂದರೆ ನಮ್ಮ ಮಿಡಲ್ ಕ್ಲಾಸವರು ಯೋಚನೆ ಮಾಡೋ ಮೆಂಟಾಲಿಟಿನೇ ಆ ಥರ ಅಲ್ವಾ, ಹಂಗಾಗಿ. ಸೊ ನೋಡಿ, ಇಷ್ಟೇ ಐಟಮ್ ನಾವು ತೊಗೊಂಡಿದ್ದು. ಇಷ್ಟು ಐಟಮ್ಗೆ ಒಂದು 1000 ರೂಪಾಯಿ ಏನೋ, ಅಂದರೆ 1000 ಚಿಲ್ಲರೆ ಏನೋ ಬಿಲ್ಲಾಗಿದೆ ಅಷ್ಟೇನೆ. ಸೊ ಹಂಗಾಗಿ ಇದನ್ನು ಮನೆಯಲ್ಲಿ ನಾನು ಶೂಟ್ ಮಾಡ್ಕೊಂಡಿರೋದು, ಇಲ್ಲಿ ಈ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಇದೆಲ್ಲ ಆದಮೇಲೆ ನಾವು ಹೋಟೆಲ್ಗೆ ಹೋದ್ವಿ ಊಟ ಮಾಡೋಣ ಅಂದ್ಬಿಟ್ಟು. ಆ್ಯಕ್ಚುಲಿ ಫುಡ್ ಸ್ಟ್ರೀಟ್ಗೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ನಮ್ಮನೆಯವರು ಫುಡ್ ಸ್ಟ್ರೀಟಲ್ಲಿ ಇವನ್ನೆಲ್ಲ ಎತ್ಕೊಂಡು ಊಟ ಮಾಡೋದಕ್ಕಾಗಲ್ಲ, ಹೋಟೆಲ್ಗೆ ಹೋಗೋಣ ಅಂದ್ಬಿಟ್ಟು ಹೋಟೆಲ್ಗೆ ಕರ್ಕೊಂಡು ಹೋದರು. ಇನ್ನು ಹೋಟೆಲ್ ಬಂದು ಚಾಮರಾಜಪೇಟೆ ಹತ್ರ ಇರುವಂಥ ಸಾರಥಿ ಹೋಟೆಲ್ಲು. ಸೊ ಈ ಹೋಟೆಲಲ್ಲೇ ನಮ್ಮದು ಎಂಗೇಜ್ಮೆಂಟ್ ಆಗಿದ್ದು. ಸೊ ಹಂಗಾಗಿ ಅದು ಒಂಥರ ಮೆಮೊರಿ ನೆನಪಾಯಿತು ಅಂತಲೇ ಹೇಳ್ಬೋದು. ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ನೋಡೋದಕ್ಕೆ ಹಳೆ ಹೋಟೆಲ್ ಥರ ಇದೆ, ಬಟ್ ಹೋಗುವಾಗ ಅದೇ ನಾನು ಹೇಳ್ದೆ ಅವ್ರಿಗೆ, ಹಳೆ ಹೋಟೆಲ್ ಥರ ಇದೆಯಲ್ಲ ಪ್ರತಿ ಊಟ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಟೇಸ್ಟು ತುಂಬಾ ಚೆನ್ನಾಗಿತ್ತು. ಮತ್ತು ಇನ್ನು ಬಿಲ್ಲು ಅಷ್ಟೇ, ನಿಜವಾಗ್ಲೂ ಅಷ್ಟು ಕಮ್ಮಿ ಬಿಲ್ ಆಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅಂದರೆ ನಾವಿಲ್ಲಿ ಖುಷಿ ದೋಸೆ ತೊಗೊಂಡ್ಲು, ಮತ್ತಿನ್ನು ಪೂರಿ, ಪಾಪುಗೆ ಇಡ್ಲಿ, ನಾನು ನಮ್ಮ ಮನೆಯವರು ಊಟ ತೊಗೊಂಡ್ವಿ. ಇಷ್ಟಕ್ಕೆ ಒಳ್ಳೆ ಟೇಸ್ಟಿ ಊಟ ಅಂತಲೇ ಹೇಳ್ಬೋದು. ಮತ್ತಿನ್ನು ಜೊತೆ ಕಾಫಿ ತೊಗೊಂಡ್ವಿ. 300 ಚಿಲ್ಲರೆ ಏನೋ ಆಗಿದೆ ನೋಡಿ. ದೊಡ್ಡ ದೊಡ್ಡ ಹೋಟೆಲ್ಗಳಿಗೆ ಹೋದರೆ ಎಷ್ಟು ಬಿಲ್ಲಾಗುತ್ತೆ. ಒಟ್ಟಾರೆ 1,500 ರೂಪಾಯಿ ಒಳಗಡೆ ನಮ್ಮ ಶಾಪಿಂಗ್ ಮುಗೀತು ಅಂತಲೇ ಹೇಳ್ಬೋದು. ಅದಾದಮೇಲೆ ನಮ್ಮ ಚಿಕ್ಕಪ್ಪ ಕಾಲ್ ಮಾಡಿದ್ರು, ಆ ಮನೆ ಹತ್ರ ಗಣಪತಿ ಕೂರಿಸಿದಾರಲ್ವ, ಆರ್ಕೆಸ್ಟ್ರಾ ಇದೆ, ಮಕ್ಕಳನ್ನು ಕರ್ಕೊಂಬನ್ನಿ, ಸ್ವಲ್ಪ ಹೊತ್ತು ನೋಡ್ಕೊಂಡು ಹೋಗಿವ್ರಂತೆ ಅಂದ್ಬಿಟ್ಟು. ಸರಿ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಅಲ್ಲಿಂದ ನಮ್ಮ ಚಿಕ್ಕಪ್ಪ ಮನೆಗೆ ಹೋದ್ವಿ. ಅಲ್ಲೂ ಅಷ್ಟೇ ಆರ್ಕೆಸ್ಟ್ರು ನೋಡಿನೇ ಸುಮಾರು ವರ್ಷಗಳೇ ಆಗೋಗಿತ್ತು. ಹಂಗಾಗಿ ಅಲ್ಲೂ ನೋಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿ ರಿಟರ್ನ್ ನಾವು ಮನೆಗೆ ಬಂದ್ವಿ. ನಾವು ಮಿಡಲ್ ಕ್ಲಾಸವ್ರು ಯಾವ ರೀತಿ ಅಂತ ಅಂದರೆ, ಎಲ್ಲೇ ಹೊರಗಡೆ ಹೋಗಬೇಕು ಅಂದರೆ ಮೊದಲು ನಮ್ಮ ಒಂದು ಬಜೆಟ್ನ ನೋಡ್ತೀವಿ. ಆ ಬಜೆಟಿಗೆ ತಕ್ಕಂತೆಯೇ ಖರ್ಚು ಮಾಡುವಂಥದ್ದು, ತಾರಾತೂರಿ ಖರ್ಚು ಮಾಡೋದಕ್ಕೆ ಹೋಗೋದಿಲ್ಲ. ಯಾಕೆಂತಂದರೆ ನಮ್ಮದೇ ಆದಂಥ ಕಮಿಟ್ಮೆಂಟ್ಗಳನ್ನ ಮಾಡ್ಕೊಂಡಿರ್ತೀವಿ ಅಲ್ವಾ. ಸೊ ಹಂಗಾಗಿ ನಾವು ಖರ್ಚು ಮಾಡುವಾಗ ಆ ಕಮಿಟ್ಮೆಂಟ್ಗಳು ನಮ್ಮನ್ನ ನೆನಪಿಸ್ತಾ ಇರುತ್ತೆ. ಸೊ ಹಂಗಾಗಿನೇ ಸಿಂಪಲ್ಲಾಗಿ ಒಂದು ಶಾಪಿಂಗ್ನ ಮಾಡಿಕೊಂಡು ನಮ್ಮ ಒಂದು ಬಜೆಟಿಗೆ ತಕ್ಕಂತೆ ಶಾಪಿಂಗ್ನ ಮಾಡಿ ಅದರಲ್ಲೇ ಒಂದು ಖುಷಿಯಾಗಿ ಆ ಫ್ಯಾಮಿಲಿ ಎಲ್ಲ ಟೈಮ್ ಸ್ಪೆಂಡ್ ಮಾಡಿ ನಾವು ರಿಟರ್ನು ಮನೆಗೆ ಬಂದ್ವಿ ಅಂತಲೇ ಹೇಳ್ಬೋದು. ಸೊ ಇದು ನನ್ನ ಒಂದು ಸಿಂಪಲ್ ಶಾಪಿಂಗ್ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಈಗಷ್ಟೇ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ, ಸಪೋರ್ಟ್ ಮಾಡೋದ್ರ ಮುಖಾಂತರ ನೀವು ನನಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಮತ್ತೆ ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಸ್ನೇಹಿತರೆ, thank you.